ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಬೆಳಗಾವಿ ಜಿಲ್ಲಾ ಮಾನಸಿಕ ಆರೋಗ್ಯ ತರಬೇತಿ ಸಮಿತಿ ಅಂದರೆ APD ಹಾಗೂ ರಾಮದುರ್ಗ ತಾಲೂಕಾ ವೈದ್ಯಾಧಿಕಾರಿಗಳು ಇವರ ಸಹಯೋಗದಲ್ಲಿ ಇಂದು ರಾಮದುರ್ಗ ಸರ್ಕಾರಿ ಆಸ್ಪತ್ರೆಯ ಒಂದು ಸಭಾಭವನದಲ್ಲಿ ಮಾನಸಿಕ ವಿಕಲಚೇತರು ಹಾಗೂ ಪೋಷಕರಿಗೆ ಒಂದು ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮವನ್ನು ತಾಲೂಕಾ ವೈದ್ಯಾಧಿಕಾರಿಗಳಾದ ನವೀನ್ ನಿಜ್ಗುಲಿ ಹಾಗೂ ಬೆಳಗಾವಿಯ APD ಅಧಿಕಾರಿಗಳು ಸಸಿಗೆ ನೀರುಣಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಾನಸಿಕ ಅಸ್ವಸ್ಥರನ್ನು ಹೇಗೆ ನೋಡಿಕೊಳ್ಳಬೇಕು, ಅವರ ದಿನನಿತ್ಯದ ದಿನಚರಿ ಹೇಗಿರುತ್ತೆ ಅಂತ ಸವಿಸ್ತಾರವಾಗಿ ಈ ಒಂದು ಕಾರ್ಯಕ್ರಮದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಅವ್ರಿಗೆ ಪುನಶ್ಚೇತನ ಕಾರ್ಯಕ್ರಮ ಅತ್ಯಗತ್ಯ. ಯಾಕಂದ್ರೆ ಅವರು ಎಲ್ಲರಿಗೂ ಡಿಪೆಂಡ್ ಆಗಿರ್ತಾರೆ, ಎಲ್ಲದಕ್ಕೂ ಡಿಪೆಂಡ್ ಆಗಿರ್ತಾರೆ. ಸರ್ ಹೇಳಿದಂಗೆ ಜನ ಏನ್ ತಿಳ್ಕೊತಾರೆ, ಅವ್ರು ಆ ರೀತಿ ಅಂತಂದ್ರೆ ಸುಮ್ ಸುಮ್ಮನೆ ಮಾಡಾಕತ್ತಾನ, ಅವ್ನ ಕೆಲಸ ಬೇಸರ ಐತೆ ಅದಕ್ಕೆ ಮಾಡತ್ತಾನ, ಅವ್ನಿಗೆ ಏನೋ ಒಂದು ರೀಸನ್ ಇರೋದು ಆಗೈತಿ, ದೇವ್ರದಾಗೈತಿ, ಅದಾಗೈತಿ, ಇದಾಗೈತಿ ಅಂತ ನೂರ ಎಂಟು ಹೇಳ್ತಿರ್ತಾರೆ. ಬಟ್ ಅವ್ರ ಒಳಗೆ ಏನ್ ಪ್ರಾಬ್ಲಮ್ ಆಗೈತೆ ಅಂತ ಯಾರು ನೋಡ್ತಿರಂಗಿಲ್ಲ. ಅದನ್ನ ನೋಡಿ ಗುರುತಿಸಿ ಅವ್ರಿಗೆ ಏನ್ ತ್ರಾಸ ಆಗತ್ತವು, ಅದರಿಂದ ಹೊರಗೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು, ಅವ್ರಿಗೆ ಯಾವ್ಯಾವ ರೀತಿ ಸಹಾಯ ಕೊಡಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ದೈಹಿಕವಾಗಿ, ಆರೋಗ್ಯಕರ ಪರಿಸ್ಥಿತಿ ಒಳಗೆ ಮಾಡ್ಬೇಕಂತಂದ್ರೆ ಈ APD ಸಂಸ್ಥೆ ಏನು ಪುನಶ್ಚೇತನ ಕಾರ್ಯಕ್ರಮ ಕೈಗೊಂಡತಲ್ಲ, ಅದು ಅತ್ಯಗತ್ಯ. ಯಾಕಂದ್ರೆ ಈ ಇದು ಮಾಡಲಾರ್ದ ಯಾರೂ ಇದು ಮಾಡಕ್ ಬರಂಗಿಲ್ಲ, ನಿಮ್ಗೆ ಯಾರು ಸಹಾಯ ಮಾಡಕ್ ಬರಂಗಿಲ್ಲ. ಜನ ಸಮಾಜದಾಗ ಸಹಾಯ ಮಾಡಕ್ ಬರಲಾರ್ದಕ್ಕೆ ಇದೊಂದು ಸರ್ಕಾರ ಮತ್ತು APD ಸಂಸ್ಥೆ ಜಂಟಿಯಾಗಿ ನಿಮ್ಗೊಂದು ಸಹಾಯ ಮಾಡಕ್ ಹಮ್ಮಿಕೊಂಡೈತಿ. ಇದ್ರ ನೀವು ಸಂಪೂರ್ಣ ಲಾಭ ತಗೋಬೇಕು. ಆಮೇಲೆ ನೀವು ಯಾವುದೇ ಸಮಾಜದಿಂದ ತಿರಸ್ಕೃತ ಅಲ್ಲೇ ನಮ್ಮ ಸಮಸ್ಯೆ ಐತಲ್ಲ ಅದು ಹೇಳ್ಕೋಬಾರ್ದು. ಹೇಳ್ಕೊಂಡ್ರೆ ಏನ್ ಅನ್ಕೋತಾರೋ ಆ ರೀತಿ ಯಾರು ಭಾವನೆ ಇಟ್ಕೋಬಾರ್ದು. ನಿಮ್ಮಲ್ಲಿ ಏನ್ ಎಕ್ಸ್ಪ್ರೆಸ್ ಆಗ್ತಾವಲ್ಲ ಕೌನ್ಸಿಲಿಂಗ್ನಾಗ ಹೇಳ್ಬೇಕು. ನಮ್ಗೆ ಈ ರೀತಿ ಆಗತ್ರಿ, ನಮ್ಗೆ ಈ ರೀತಿ ಭಯ ಆಗ್ತದೆ, ನಮ್ಗೆ ಯಾರೋ ಕಿವಿಯಾಗ ಹೇಳ್ದಂಗ ಆಗತ್ತೆ, ನಮ್ಗೆ ಯಾರೋ ಕರ್ದಂಗ ಆಗತ್ತೆ, ನಮ್ಗೆ ಹಗ್ಗ ನೋಡಿದ್ರೆ ಹಾವು ನೋಡಿದಂಗ ಆಗತ್ತೆ, ನಮ್ಗೆ ಏನೋ ಅಲ್ಲೇನೋ ಕಂಡಂಗ ಆಗತ್ತೆ, ನನಗೆ ಇನ್ನೊಬ್ರು ನನ್ನ ಬಗ್ಗೆ ಯಾರೋ ಮಾತಾಡಿದಂಗ ಆಗತ್ತೆ. ಇವೆಲ್ಲ ಲಕ್ಷಣಗಳು. ಅವ್ನು ನಿಮ್ಗೆ ಆ ರೀತಿ ಅನ್ಸಕತ್ತಿತ್ತಂದ್ರೆ ನಮ್ಮಲ್ಲಿ ಹೇಳ್ಕೋಬೇಕು. ಅಲ್ಲಿ ನೀವು ಒಂದು ಅವ್ರ ಜನಸಾಮಾನ್ಯರು ಹೆಂಗ್ ಬದುಕ್ತಾರಲ್ಲ ಹಂಗೆ ಬದುಕುವಂತ ಒಂದು ಸ್ಥಿತಿ ನಿಮಗೂ ನಿರ್ಮಾಣ ಆಗುತ್ತೆ. ಅಲ್ಲಿವರೆಗೆ ನಮಗೆ ನಮ್ಮ ಕಡೆಯಿಂದ ಏನ್ ಸಹಾಯ ಆಗುತ್ತಲ್ಲ, ನಾವು ಆರೋಗ್ಯ ಇಲಾಖೆ ಆಗ್ಲಿ ಹಾಗೂ APD ಸಂಸ್ಥೆ ಆಗ್ಲಿ ನಾವು ಅದನ್ನ ಕೈಗೊಳ್ತೀವಿ. ನಿಮ್ಮನ್ನು ಒಂದು ಸಮಾಜದಾಗ ತಲೆ ಎತ್ತಿ ಬಾಳುವಂತ ಸ್ಥಿತಿಯನ್ನು ನಿರ್ಮಾಣ ಮಾಡ್ತೀವಿ. ಇಷ್ಟು ಹೇಳ ನಾನು.
ತರಬೇತಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಅದೇ ರೀತಿ ಈ ತರಬೇತಿ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ವೀರೇಶ್ ಇವರಿಗೆ ರವಿ ಸರ್ ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತವನ್ನು ಕೋರ್ಬೇಕಂತ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಆರೋಗ್ಯ ಇಲಾಖೆಯ ಶ್ರೀ ಐನಾಪುರ್ ಸರ್ ಇವರನ್ನ ಅದೇ ರೀತಿಯಾಗಿ ವೀರೇಶ್, ಅದೇ ರೀತಿಯಾಗಿ ಬೆಳಗಾವಿಯಿಂದ ಆಗಮಿಸಿದಂತ ಧನ್ಯವಾದಗಳು.
ಚೇತನರೇ, ಇವತ್ತು ಮುಖ್ಯವಾಗಿ ನಾವು ಎಲ್ಲ ತಾಲೂಕುಗಳಲ್ಲಿ ಈ ಒನ್ ಡೇ ಕ್ಯಾಂಪ್ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಇದಕ್ಕಿಂತ ಮುಂಚೆ ನಾವು 3 ದಿನದ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಎಲ್ಲ ಮನೋಚೇತನರಿಗೆ ಮತ್ತು ಅವ್ರ ಪಾಲಕರಿಗೆ 3 ದಿನದ ಕ್ಯಾಂಪ್ ಮಾಡಿ ಅಲ್ಲಿ ಅವ್ರಿಗೆ ಬೇಕಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅಲ್ಲಿ ಮುಖ್ಯವಾಗಿ ಸರ್ಕಾರದಲ್ಲಿ ಯಾವೆಲ್ಲ ಸ್ಕೀಮ್ ಅದಾವ, ಆಮೇಲೆ ಯಾವೆಲ್ಲ ಇದೆಲ್ಲ KPD ಸಂಸ್ಥೆ ಗೊತ್ತದ, ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರಲ್ಲಿ ಇದೊಂದು ಕಾರ್ಯಕ್ರಮ ಸಮುದಾಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮ. ಇದರ ಮೂಲಕ ನಿಮಗೆಲ್ಲ ಕೌನ್ಸಿಲಿಂಗ್ ಕೊಟ್ಟು ಅವರನ್ನು ಗುರುತಿಸಿ ನಾವು ಬೇರೆ ಬೇರೆ ಸೇವೆಗಳಿಗೆ ಮೆಡಿಕಲ್ ಸಪೋರ್ಟು, ಕೌನ್ಸಿಲಿಂಗ್ ಇರ್ಬೋದು, ಮತ್ತು ಅವ್ರಿಗೆ ಬೇಕಾದ ಉದ್ಯೋಗ ಮಾಡಲಿಕ್ಕೆ ಮತ್ತು ಸರ್ಕಾರದಲ್ಲಿರ್ತಕ್ಕಂಥ ಸ್ಕೀಮನ್ನು ಪಡ್ಕೊಳ್ಳಿಕ್ಕೆ ಸಹಾಯ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರಮುಖವಾಗಿ 4 ಭಾಗ ಅದ. ಒಂದು ಆರೋಗ್ಯ. ಆರೋಗ್ಯ ಬಂದಾಗ ನಿಮ್ಮ ಆರೋಗ್ಯದಲ್ಲಿ ಏನು ತೊಂದರೆ ಅದ ಅದನ್ನ ನಾವು ನಮ್ಮ ಟೀಮ್ನವ್ರು ಬಂದು ನೋಡ್ತಾರೆ. ಅದಕ್ಕೊಂದು ಗೋಲ್ ಹಾಕೊಂತೀವಿ, ಅದಕ್ಕೇನು ಕೆಲಸ ಮಾಡಬೇಕು. ಮೆಡಿಕಲ್ ಸಪೋರ್ಟ್ ಬೇಕಾದ್ರೆ ಮೆಡಿಕಲ್ ಸಪೋರ್ಟ್ ಕೊಡ್ತೀವಿ, ಪೌಷ್ಟಿಕ ಆಹಾರ ಇರ್ಬೋದು, ಫುಡ್ ಇರ್ಬೋದು. ಆಹಾರ ಕ್ಷೇತ್ರದಲ್ಲಿ ಮತ್ತು ಕೆಲವು ಮಕ್ಕಳಿಗೆ ಇನ್ನೂ ಬೇರೆ ಮಕ್ಕಳಿಗೆ ಸರ್ಜರಿ ಬೇಕಾಗತ್ತೆ, ಕೆಲವು ಯುವಕರಿಗೆ ಸರ್ಜರಿ ಬೇಕಾಗತ್ತೆ, ಇಮ್ಯುನಿಟಿ ಏಡ್ಸು, ಈ ಥರದೆಲ್ಲ ಆರೋಗ್ಯ ಕ್ಷೇತ್ರದಲ್ಲಿ ನಾವು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಮತ್ತು ಬೇರೆ ಬೇರೆ ತರಬೇತಿ ಮಾಡೋದು, ಈ ಥರದ ಕಾರ್ಯಕ್ರಮವನ್ನು ಶಾಲೆಗಳ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಅದೇ ಥರನಾಗಿ ಮೂರನೇದು ಬಂದ್ಬಿಟ್ಟು ಜೀವನೋಪಾಯ, ಉದ್ಯೋಗ. ಇಲ್ಲೇನ್ ಮಾಡ್ತೀವಿ ಅಂದ್ರೆ ಇವರೆಲ್ಲ ನಿಮ್ಗೆಲ್ಲ ಗುರುತಿಸಿ ಅವ್ರು ಏನ್ ಉದ್ಯೋಗ ಮಾಡ್ತಾ ಇದ್ದಾರೆ ನೋಡ್ತೀವಿ. ಸರ್ಕಾರ ಸಂಬಂಧ ನೋಡ್ಕೊಂಡು ಅವ್ರಿಗೆ ತರಬೇತಿ ಕೊಟ್ಟು ಉದ್ಯೋಗ ಕೊಡ್ತಕ್ಕಂಥದ್ದು. ಇನ್ನು ಕೆಲವರಿಗೆ ಮನೆಯಲ್ಲಿ ಅವರಿಗೆ ಕುತ್ಕೊಂಡು ಸೀಡ್ ಫಂಡ್ ಅಂತ ಹೇಳ್ತಾರೆ, ಅದಕ್ಕೆ ಪೆಟಿ ಶಾಪ್ ಇರ್ಬೋದು, ಅಥವಾ ಆಡು ಸಾಕಾಣಿಕೆ, ಅಥವಾ ಜೆರಾಕ್ಸ್ ಮಷೀನು, ಈ ಐಡಿ ಕಾರ್ಡ್ ಹೆಂಗ್ ಮಾಡೋದು ಗೊತ್ತಿಲ್ರಿ, ಅದು ಪಡ್ಕೊಂಡ ಮೇಲೆ ಏನ್ ಸೌಲಭ್ಯ ಗೊತ್ತಿಲ್ಲ, ಅದ್ರ ಬಗ್ಗೆ ಆದಷ್ಟು ಮಾಹಿತಿ ಕೊಟ್ಟು ಅದನ್ನ ಪಡ್ಕೊಳ್ಳಂಗ್ ಮಾಡೋದು. ಗ್ರಾಮ ಪಂಚಾಯತು, ತಾಲೂಕ್ ಪಂಚಾಯತು, ಜೊತೆಗೆ ಜಿಲ್ಲಾ ಪಂಚಾಯತು ಮತ್ತು ಬೇರೆ ಬೇರೆ ಕಮಿಷನ್ಗಳಲ್ಲಿ ಕೂಡ ಈ ವಿಕಲಚೇತನರಿಗೆ ತುಂಬಾ ಸೌಲಭ್ಯಗಳಿದಾವೆ. ಅಲ್ಲಿ 5% ಅನುದಾನ ಅಂತ ಬರುತ್ತೆ, ಅದು ಎಷ್ಟು ಜನಕ್ಕೆ ಗೊತ್ತಿಲ್ಲ. ಅಲ್ಲಿ ನಾವು PDO ಭೇಟಿಯಾಗಿ ಲೆಟರ್ ಕೊಟ್ಟು ಅದನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ಹೆಂಗಾಗುತ್ತೆ ಅಂದ್ರೆ, ಈಗಾಗಲೇ ನಿಮ್ಗೆಲ್ಲ ಸ್ವಸಹಾಯ ಸಂಘ ಮಾಡಿರಲ್ಲ, ಸ್ವಸಹಾಯ ಸಂಘ ಮಾಡ್ಕೊಂಡಿದ್ರಿ. ಸಂಘ ಮಾಡ್ಕೊಂಡು ಆಮೇಲೆ ತಾಲೂಕು ಮಟ್ಟದಲ್ಲಿ ಫೆಡರೇಷನ್ ಮಾಡ್ತೀವಿ, ಆಮೇಲೆ ನೆಕ್ಸ್ಟ್ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಫೆಡರೇಷನ್ ಮಾಡ್ತಕ್ಕಂಥದ್ದು ಗೋಲ್ ಐತೆ. ಇದು ಯಾಕಂದ್ರೆ ಸರ್ಕಾರದ ಸೌಲಭ್ಯಗಳು ಅದು ನೋಡಿ ನೀವು ಹೋಗಿ ಪಡ್ಕೊಳ್ಬೇಕು. ನಾವು ಸರ್ ಮತ್ತು ನಾವು ABD ಹೇಳಕ್ಕಾಗಲ್ಲ, ನೀವು ಅದನ್ನ ಹೋಗಿ ಅಲ್ಲಿ ಲೆಟರ್ ಕೊಟ್ಟು ಪಡ್ಕೊಳ್ತಕ್ಕಂಥದ್ದು. ಸಾಕಷ್ಟು ನಾವು ಸೌಲಭ್ಯಗಳು. ಇಲ್ಲಿ ಗ್ರಾಮ ಪಂಚಾಯತ್ ಗ್ರಾಮ ಸಭಾ ಅಂತಾರಲ್ಲ, ಎಷ್ಟೋ ಜನ ಗ್ರಾಮ ಸಭಾಕ್ಕೆ ಹೋಗಂಗಿಲ್ಲ, ಅಲ್ಲಿ ಹೋಗಿ ನಾವು ಕೇಳ್ತಕ್ಕಂಥದ್ದು, ಲೆಟರ್ ಕೊಡ್ತಕ್ಕಂಥದ್ದು, ಈ ಥರದ ಬೇರೆ ಬೇರೆ ಸ್ಕೀಮ್ ಅದಾವ, ಅದನ್ನ ಪಡ್ಕೊಳ್ಳೋದು. ಬಟ್ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ನಾವು ADL ಅಂತ ಹೇಳ್ತೀವಿ. ಮನೋಚೇತನರು ತಮ್ಮ ದಿನನಿತ್ಯ ಚಟುವಟಿಕೆಗಳನ್ನ ಹೆಂಗೆ ಮಾಡ್ಕೊಳ್ಬೇಕು? ಅವರು ಈಗಾಗಲೇ ನಾವು ಕೌನ್ಸಿಲಿಂಗ್ ಮಾಡೀವಿ, ಸರ್ಕಾರ ಟ್ರೀಟ್ಮೆಂಟ್ ಕೊಡ್ತಾ ಇದೆ. ಅವರಿಗೆ ಡೈಲಿ ಲಿವಿಂಗ್, ತಮ್ಮ ಕೌಶಲ್ಯ ಹೆಂಗೆ ಅಭಿವೃದ್ಧಿ ಆಗಬೇಕು, ಮುಂಚೆ ಕೆಲಸ ಮಾಡ್ತಾ ಇದ್ರು ಈಗ ಮಾಡೋಕ್ಕಾಗ್ತಾ ಇಲ್ಲ, ಹೆಂಗೆ ಮಾಡ್ಕೊಳ್ಬೇಕು. ಮತ್ತು ತುಂಬಾ ಕೆಲವು ಜನ ತುಂಬಾ ಡಿಪೆಂಡ್ ಆಗಿರ್ತಾರೆ. ಅಂದ್ರೆ ಊಟಕ್ಕೂ ಬೇರೆಯವ್ರ ಮ್ಯಾಗ ಡಿಪೆಂಡ್ ಆಗೋದು, ಅಥವಾ ಜಳಕ ಮಾಡುವಾಗ ಬೇರೆಯವ್ರು ಡಿಪೆಂಡ್ ಆಗೋದು, ಅಥವಾ ಏನಾದ್ರು ಕೆಲಸ ಮಾಡೋದ್ರೆ ಬೇರೆಯವ್ರು ಡಿಪೆಂಡ್ ಆಗೋದು. ಆದಷ್ಟು ನಿಮ್ಮ ಅವಲಂಬನೆ ಕಡಿಮೆ ಆಗಬೇಕು. ಆ ವಿಷಯದ ಕುರಿತು ಇವತ್ತು ಹೆಚ್ಚಿನ ಮಾಹಿತಿಯನ್ನು ನಮ್ಮ ತಂಡದವರು ಮಾತಾಡ್ತಾರೆ. ಆದಷ್ಟು ನೀವೆಲ್ಲರಿಗೂ ಬಂದಿರೋ ತುಂಬಾ ಖುಷಿ ಆಗುತ್ತೆ. ಇವತ್ತು ಮುಖ್ಯವಾಗಿ ಕಾವೇರಿ ಮೇಡಮು ಮತ್ತೆ ಪ್ರವೀಣು ಮತ್ತು ಆರೋಗ್ಯ ಇಲಾಖೆಯ ಕೆಲವು ಅಧಿಕಾರಿಗಳು, ಸಹನಾ ಮತ್ತು ಇವರು ವೀರೇಶ್ ಇದ್ದಾರೆ. ನಿಮ್ಮ ಜೊತೆ ಜಾಸ್ತಿ ಮಾಹಿತಿ ಹಂಚ್ಕೊಳ್ತಾರೆ. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ನೆಕ್ಸ್ಟ್ ಸರ್ ಮಾತಾಡ್ತಾರೆ, ಅವರಿಗೆ ಅವಕಾಶ ಮಾಡಿಕೊಡ್ತಾರೆ. ಕೊಟ್ಟು ಮತ್ತೊಮ್ಮೆ ನಿಮಗೆಲ್ಲರಿಗೂ ಮತ್ತು ಇಲ್ಲಿ ಬಂದಂತ ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದ ಹೇಳ್ತಾ, thank you, wish you all best.